Rajkumar ಅವರೇ, ಈ ಕನ್ನಡ ಭಾಷೆಯ ಸಬಲೀಕರಣಕ್ಕೆ ನೀವು ಮಾಡಿರುವಂಥ ಕೆಲಸಗಳನ್ನು ಸ್ವಲ್ಪ ವಿಸ್ತೃತವಾಗಿ ಇಲ್ಲಿ ತಿಳ್ಕೊಳ್ಳೋಣ.
ಈಗಾಗಲೇ ಹೇಳಿದ ಹಾಗೆ 10 ಹಲವು ನೆಲೆಗಳಲ್ಲಿ ಕನ್ನಡವನ್ನು ಬಿತ್ತಿ ಬೆಳೆಯುವ ಕೆಲಸ ಮಾಡಿದ್ದೇನೆ. ಎಲ್ಲೋ ಒಂದು ಬೀದಿ ಹೋರಾಟ ಅಷ್ಟೇ ಅಲ್ಲ, ಕಡತಗಳನ್ನು ಅನುಸರಿಸುವಂಥದ್ದು. ಅಂದರೆ ಆ ಕಡತ ಎಲ್ಲ ಹೋಯ್ತು, ಕನ್ನಡ ಪರ ಒಂದು ತೀರ್ಮಾನ ತಗೊಂಡಿದ್ರೆ ಅದು ಜಾರಿ ಆಗಬೇಕು ಅಂದರೆ ಅಧಿಕಾರಶಾಹಿಯನ್ನು ಭೇಟಿ ಮಾಡಬೇಕು, ಅದಕ್ಕೆ ಒಂದು ಚಾಲನೆಯನ್ನು ದೊರಕಿಸ್ಕೊಡ್ಬೇಕು. ಆ ಅನುಚರಣ ಕ್ರಿಯೆಯಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಂಡದ್ದಿದೆ. ಕನ್ನಡದ ಬಗ್ಗೆ ಪ್ರೀತಿಯಿಂದಲೋ ಅನೇಕ ಕಡೆ, ಅಥವಾ ನನ್ನ ಬಗ್ಗೆ ಅನುಕಂಪದಿಂದಲೋ ತನ್ನ ಸ್ವಂತ ಕೆಲಸ ಬಿಟ್ಟು ಬರ್ತಾನೆ ಅಂತ ಹೇಳಿಬಿಟ್ಟು ಅದನ್ನು ಮುಂದಕ್ಕೆ ಮುಂದಕ್ಕೆ ಕಳಿಸ್ತಾ ಇದ್ರು. ಅಂದರೆ ಕಾರ್ಯಗತ ಆಗುವ
ಇನ್ನು ಕೆಲವು ಕಡೆ ಇವ್ರು ಬಿಡಲ್ಲ, ಹಿಂದೆ ಬೀಳ್ತಾರೆ, ಆದ್ರಿಂದ ಇದನ್ನು ಮಾಡಲೇಬೇಕು
ಮಾಡಲೇಬೇಕು ಅಂತ. ಅಂದರೆ ಒಂದು ಅನುನಯದಿಂದ, ಒಂದು ಪ್ರೀತಿಯಿಂದ ನಾನು ಕನ್ನಡ ಕಟ್ಟುವ ಕೆಲಸವನ್ನು ಮಾಡಿದ್ದೇನೆ. ನಮ್ಮ ಜನರಿಗೆ ಆಸ್ಟ್ರೇಲಿಯಾದ ಬಗ್ಗೆ ಗೊತ್ತು, ಮೆಲ್ಬೋರ್ನ್ ಬಗ್ಗೆ ಗೊತ್ತು, ಸಿಡ್ನಿ ಬಗ್ಗೆ ಗೊತ್ತಿರುತ್ತೆ, ಅಥವಾ ಇನ್ಯಾವುದೋ ದೇಶದ ಒಂದು ನಯಾಗಾರ ಜಲಪಾತದ ಬಗ್ಗೆ ಗೊತ್ತಿರುತ್ತೆ. ಆದರೆ ಕನ್ನಡ ನಾಡಿನ ಭೌಗೋಳಿಕ ಚಹರೆ ಗೊತ್ತಿರಲ್ಲ, ಇಲ್ಲಿನ ಇತಿಹಾಸದ ಹೆಗ್ಗುರುತುಗಳು ಗೊತ್ತಿರೋದಿಲ್ಲ, ವೈಜ್ಞಾನಿಕವಾದ ಸಾಧನೆಗಳೇನು ಅಂತ ಗೊತ್ತಿರಲ್ಲ. ಹಾಗಾಗಿ ನಾಡು ನುಡಿಯ ಬಗ್ಗೆ ಅಭಿಮಾನವನ್ನು ಮೂಡಿಸುವ, ಅಂದರೆ ಆಸ್ಥೆಯನ್ನು, ಅಭಿಮಾನವನ್ನು, ಅಕ್ಕರೆಯನ್ನು ಮೂಡಿಸುವಂತಹ ಪ್ರಯತ್ನ ಮಾಡಬೇಕು ಅಂತ ಹೇಳಿ ಕ್ವಿಜ್ Karnataka ಅನ್ನುವ ಕಾರ್ಯಕ್ರಮಗಳನ್ನು ನಾನು ಮಾಡ್ತಾ ಬಂದೆ. ಅಂದರೆ ಆ ಕ್ವಿಜ್ Karnataka ಅನ್ನುವ ಪರಿಕಲ್ಪನೆ ಭಾರತದಲ್ಲಿ ಒಂದು ರಾಜ್ಯವೊಂದಕ್ಕೆ ಸಂಬಂಧಪಟ್ಟ ಹಾಗೆ ಮಾಡಿದ್ದು ನಾನು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕ್ವಿಜ್ ಕಾರ್ಯಕ್ರಮವನ್ನು ಮೈಸೂರು ಬ್ಯಾಂಕ್ ಕನ್ನಡ ಬಳಗದ ಮೂಲಕ, ಈಗಿಲ್ಲ ಮೈಸೂರು ಬ್ಯಾಂಕು ಮುಚ್ಚೋಗಿದೆ, ವಿಲೀನಗೊಂಡಿದೆ ಭಾರತೀಯ ಸ್ಟೇಟ್ ಬ್ಯಾಂಕಲ್ಲಿ, ಅಲ್ಲಿ ಒಂದು ಕ್ವಿಜ್ ಕಾರ್ಯಕ್ರಮವನ್ನು, ಅಂದರೆ ರಸಪ್ರಶ್ನೆ ಕಾರ್ಯಕ್ರಮವನ್ನು ಆಯೋಜಿಸುವ ಹಾಗೆ ಮಾಡಿ, ಆಮೇಲೆ ಒಂದು ಪುಸ್ತಕವನ್ನು ತರೋಣ ಕ್ವಿಜ್ Karnataka ಅಂತ ಹೇಳಿ ಆ ಮೈಸೂರು ಬ್ಯಾಂಕ್ ಕನ್ನಡ ಬಳಗದ ವತಿಯಿಂದ ಪರಿಕಲ್ಪನೆ ನಂದು, ನಾನು ಕೂತು ಬೇರೆಯವರು ಸೇರಿಸ್ಕೊಂಡು ಒಂದು ಕೃತಿ ಬಂತು. ಆಮೇಲೆ ಅದು ಆ ಕನ್ನಡ ಕೃತಿಯನ್ನು ಪ್ರೊಫೆಸರ್ ಎಲ್.ಎಸ್. ಶೇಷಗಿರಿರಾವ್ ಅವರಿಂದ ಅನುವಾದ ಇಂಗ್ಲೀಷಿಗೆ ಮಾಡಿಸಿ, ಆಗಿನ ಶಿಕ್ಷಣ ಸಚಿವ ವೀರಪ್ಪ ಮೊಯ್ಲಿ ಅವರಿಂದ ಬಿಡುಗಡೆ ಮಾಡಿಸ್ದೆ. ಅದರ ಹಲವು ಆವೃತ್ತಿಗಳು ಬಂತು ಕ್ವಿಜ್ Karnataka ದ್ದು. 4000 ಪ್ರತಿಗಳು ಬಿಡುಗಡೆ ಆಗೋ ಮೊದಲೇ ಪೂರ್ತಿ ಮಾರಾಟ ಆಗಿತ್ತು. ಅಂದರೆ ಮೈಸೂರು ಬ್ಯಾಂಕಿನ ಶಾಖಾ ಜಾಲ 400ಕ್ಕೂ ಹೆಚ್ಚು ಶಾಖೆಗಳಾಗಿದ್ದವು. 1991ರಲ್ಲಿ ಮಾರಾಟ ಆಗಿಬಿಟ್ಟಿತ್ತು. ಅದೊಂದು ಇದು. ನಾನು ಬಹುತೇಕ ಎಲ್ಲ ಸಾರ್ವಜನಿಕ ವಲಯದ ಉದ್ದಿಮೆಗಳಲ್ಲಿ, ಆಕಾಶವಾಣಿಯಲ್ಲಿ, ಆಮೇಲೆ ಸಂಘ ಸಂಸ್ಥೆಗಳ ವತಿಯಿಂದ ಈ ಕ್ವಿಜ್ Karnataka ಕಾರ್ಯಕ್ರಮವನ್ನು ನಡೆಸಿ ಜನರ ಧಮನಿ ಧಮನಿಗಳಲ್ಲೂ ಕೂಡ ಕನ್ನಡದ ಅಭಿಮಾನ ಮೂಡುವ ಹಾಗೆ ಮಾಡಿದ್ದೇನೆ.
ಹ್ಞೂ ಹ್ಞೂ
ಹಾಗೆಯೇ ಕನ್ನಡವನ್ನು ಸರಿಯಾಗಿ ಬಳಸಬೇಕು, ಬರಿಬೇಕು ಅನ್ನೋದು ಕಾರಣಕ್ಕಾಗಿ ಈಗ ಸ್ಪಷ್ಟ ಬರವಣಿಗೆ ಕಮ್ಮಟಗಳನ್ನು ಕೂಡ ನಾನು ನಡೆಸ್ತಾ ಇದ್ದೇನೆ.
ಹ್ಞೂ ಹ್ಞೂ
ಕನ್ನಡ ಜಾಗೃತಿ ಶಿಬಿರಗಳನ್ನು ನಾನು ಮಾಡಿದ್ದೇನೆ. ಸಂಸ್ಕೃತಿ ಶಿಬಿರ ಅಂತ ಕೂಡ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ನಡೆಸಿದ್ದೇನೆ.
ಹ್ಞೂ
ಎಲ್ಲೆಲ್ಲಿ ಸಾಧ್ಯವೋ, ಎಷ್ಟು ಸಾಧ್ಯವೋ ಅಷ್ಟು ಅಲ್ಲ, ಅದಕ್ಕಿಂತ ಮಿಗಿಲಾಗಿ ಕನ್ನಡವನ್ನು ಇಲ್ಲಿ ತೋರಿಸಬಹುದು, ಇಲ್ಲಿ ನಿಲ್ಲಿಸಬಹುದು, ಇಲ್ಲಿ ನೆಡಬಹುದು ಅನ್ನುವ ಪ್ರಯತ್ನವನ್ನು ಮಾಡಿದ್ದೇನೆ. ಈ ಮಾತುಗಳು ಅಲ್ಲಿ ಆತ್ಮರತಿಯನ್ನು ದಯವಿಟ್ಟು ಯಾರೂ ಕಾಣಬಾರ್ದು. ನಾನು ಮಾಡಿರೋದನ್ನು ಹೇಳಿದ್ದೇನೆ.
ಹ್ಞೂ ಹ್ಞೂ ಹ್ಞೂ
ಯಾರಾದರೂ ಇದರಿಂದ ಪ್ರೇರಣೆ ಪಡ್ಕೊಂಡ್ರೆ ತುಂಬ ಸಂತೋಷ.
ಹಾಂ ಸರಿ.
ನಾನು ಒಬ್ಬ ವಾಗ್ಮಿ ಅಂತ ಹೆಸರಾಗಿರೋದು. ಆ ವಾಗ್ಮಿ ಆಗಿದ್ದರಿಂದಲೇ ನಾನು ಯಾವ ರೀತಿಯ ಶಿಬಿರಗಳನ್ನು ಮಾಡಿದ್ರೂ ಕೂಡ ಜಯಿಸ್ತಾ ಇದ್ದೆ.
ಹ್ಞೂ
ಜಿಲ್ಲಾ ಸಚಿವಾಲಯ ತರಬೇತಿ ಸಂಸ್ಥೆಗೆ, ಜಿಲ್ಲಾ ತರಬೇತಿ ಸಂಸ್ಥೆಗೆ, ಆಡಳಿತ ತರಬೇತಿ ಸಂಸ್ಥೆಗೆಲ್ಲ ನಾನು ಬೇರೆ ಬೇರೆ ರೀತಿಯ Karnataka ರಾಜ್ಯ ರಸ್ತೆ ಸಾರಿಗೆ ನಿಗಮಕ್ಕೆ ಶಿಬಿರಗಳನ್ನು ಮಾಡಿದ್ದೇನೆ. ಅಲ್ಲಿ ನನಗೆ ಯಶಸ್ಸನ್ನು ತಂದುಕೊಟ್ಟಿದ್ದು ನನ್ನ ಈ ವಾಕ್ಪಟುತ್ವ, ವಾಗ್ಝರಿ ಮತ್ತು ಕನ್ನಡವನ್ನು ಮಾತನಾಡುವ ರೀತಿ.
ಹ್ಞೂ ಹ್ಞೂ
ಒಂದು ಸಲ ನನ್ನ ನಿರೂಪಣೆಯನ್ನು ಕೇಳಿದೆ. Rajkumar ಅವರು ತೀರಿಕೊಂಡ ಒಂದು ವರ್ಷಕ್ಕೆ ಕೋಲಾರದಲ್ಲಿ ಒಂದು ದೊಡ್ಡ ಪ್ರಮಾಣದ ನೇತ್ರ
ಹ್ಞೂ ದಾನ ಶಿಬಿರ, ಚಿಕಿತ್ಸಾ ಶಿಬಿರ.
ಚಿಕಿತ್ಸಾ ಶಿಬಿರ ಆಯಿತು. ಪಾರ್ವತಮ್ಮನವ್ರು ಬಂದಿದ್ದರು, Shivaraj Kumar, ರಾಘವೇಂದ್ರ ರಾಜ್ಕುಮಾರು, ವಿನಯ್ ರಾಘವೇಂದ್ರ ಅವರು ಮತ್ತು ರಾಜ್ಕುಮಾರ್ ಅವರ ಚಿತ್ರದ ನಿರ್ಮಾಣದ ತಂಡದಲ್ಲಿರ್ತಾರಲ್ಲ ಅವರೆಲ್ಲ ಬಂದರು.
ಹಾಂ
ಒಂದು ದೊಡ್ಡ ಸಭೆ ಆದಮೇಲೆ ಆ ಶಿಬಿರ ಯಾವುದು ನೇತ್ರ ಚಿಕಿತ್ಸಾ ಶಿಬಿರ ಆಗಿದ್ದು.
ಹ್ಞೂ ಚಿಕಿತ್ಸಾ ಶಿಬಿರ.
ನಾನು ಆ ಕಾರ್ಯಕ್ರಮದ ನಿರೂಪಕ.
ಹ್ಞೂ
Shivaraj Kumar ಅವರು ಒಂದು ಚೀಟಿಯನ್ನು ಕಳಿಸ್ತಾರೆ, ಈಗ 11 ಗಂಟೆ, 1 ಗಂಟೆವರೆಗೂ ನೀವು ನಿರೂಪಣೆ ಮಾಡಬಹುದು, ನಮ್ಗೆ ಯಾರಿಗೂ ಕೂಡ ಹೆಚ್ಚು ಮಾತಾಡೋಕ್ಕೆ ಅವಕಾಶ ಕೊಡಬೇಡಿ, ನಾವು ಹೆಚ್ಚು ಮಾತಾಡಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಅದು ನನ್ನ ರೊಟ್ಟಿ ಜಾರಿ ತುಪ್ಪದಲ್ಲಿ ಬಿತ್ತು, ನನ್ನ ಪೂರಿ ಜಾರಿ ಪಾನಿಯಲ್ಲಿ ಬಿತ್ತು. ಒಟ್ಟಿನಲ್ಲಿ 2 ಗಂಟೆ ಮಾಡಿದೆ.
ಹ್ಞೂ
ತುಂಬ ಜನಪ್ರಿಯ ಆಯಿತು. ಕೊನೆಯ ಜನ ಮೆಚ್ಕೊಂಡ್ರು.
ಹ್ಞೂ
ಜನ ಎಲ್ಲ ವೇದಿಕೆಗೆ ಬಂದು ನನ್ನ ಜೊತೆ ಮಾತಾಡ್ತಾ ನಿಂತ್ಕೊಂಡ್ರು. Shivaraj Kumar, ರಾಘವೇಂದ್ರ ರಾಜ್ಕುಮಾರ್ ಅವ್ರನ್ನ ಜನ ಕರ್ಕೊಂಡೋದ್ರು ಛಾಯಾಚಿತ್ರಗಳನ್ನು ತಗೊಳ್ಳೋದಕ್ಕೆ.
ಹ್ಞೂ
ಆಗ ಪಾರ್ವತಮ್ಮನವರು ಆ ಜನರ ಅಭಿಪ್ರಾಯಗಳವರೆಲ್ಲ ಹೇಳಿದ ಮೇಲೆ ಆಮೇಲೆ ಬಂದು ನಮ್ಮ ಯಜಮಾನರು ಕನ್ನಡವನ್ನು ಸರ್ವಾಂಗ ಸುಂದರವಾದ ಭಾಷೆ ಅಂತ ಇದ್ದರು.
ಹ್ಞೂ
ನಿಮ್ಮ ಬಾಯಲ್ಲಿ ಕನ್ನಡ ಬರೋದನ್ನು ಕೇಳಕ್ಕೆ ಅವರು ಇರಬೇಕಾಗಿತ್ತು.
ಹ್ಞೂ
25 ವರ್ಷದ ಹಿಂದೆ ನಾನು ಅವ್ರ ಪಕ್ಕದಲ್ಲೇ ಕೂತು, ಇವರಿಬ್ಬರ ಪಕ್ಕದಲ್ಲಿ ಇದ್ದದ್ದು ಹೌದು, ಹೇಳಿಕೊಟ್ಟದ್ದು ಹೌದು.
ಹ್ಞೂ
ಆದರೆ ಧ್ವನಿವರ್ಧಕದಿಂದ ಬಂದಾಗ, ಆಮೇಲೆ ನಮಗೆ ಸ್ವಯಂ ಸ್ಫೂರ್ತಿಯಾಗಿ ಏನು ಬೇಕೋ ಮಾತಾಡೋಕ್ಕೆ ಅವಕಾಶ ಸಿಕ್ಕಿದಾಗ ಬಂದದ್ದು, ಫ್ರೀ ಸ್ಟೈಲ್ ಅದು ಬಂದಿದ್ದು ಅಲ್ಲಿ.
ಹ್ಞೂ ಹಾಂ, ಫ್ರೀ ಸ್ಟೈಲಲ್ಲಿ.
ಆಗ ಹೇಳಿದೆ, 25 ವರ್ಷದಲ್ಲಿ ಇದೇ ಜೂನಿಯರ್ ಕಾಲೇಜು ಮೈದಾನಕ್ಕೆ ಕರ್ಕೊಂಡು ಬಂದಿದ್ದೆ ಕೋಲಾರದಲ್ಲಿ, ನೀವು ಕೂಡ ಇದ್ರಿ.
ಹ್ಞೂ
ಮರ್ತಿರ್ತಾರೆ, ಅವರ ಸಾರ್ವಜನಿಕ ಬದುಕು ಬಹಳ ದೊಡ್ಡದು, ಬಹಳ ದೊಡ್ಡದು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅದನ್ನು ಅವರಿಗೆ ನೆನಪಿಸಿದೆ. ಅವರು ಆಶೀರ್ವಾದ ಮಾಡಿದ್ರು, ಮನೆಗೆ ಬನ್ನಿ ಅಂತ ಕೂಡ ಅವರು ಕರೆದ್ರು.
ಹ್ಞೂ
ಆಮೇಲೆ ಒಂದು ಈ ಕನ್ನಡವನ್ನು ಕಟ್ಟಲಿಕ್ಕೆ ಹೇಗೆ ನನ್ನ ಮಾತು ನೆರವಾಗ್ತಿತ್ತು ಅಂದರೆ, ನಾನು 8 ವರ್ಷಗಳ ಕಾಲ ಹೆಗ್ಗೋಡಿಗೆ ಸಂಸ್ಕೃತಿ ಶಿಬಿರಕ್ಕೆ ಹೋಗ್ತಾ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ನನ್ನನ್ನು ಆ ಶಿಬಿರ ನನಗೆ ಒಂದು ರೀತಿಯ ಮರುಪೂರಣ, ಇಂಧನದ ಮರುಪೂರಣ.
ಹ್ಞೂ
ಬೇರೆ 51 ವಾರ ಬೇರೆ ಕಡೆ ಹೇಳಿರ್ತೀನಿ ವಿಚಾರಗಳು, ಅಲ್ಲಿ ನನ್ನನ್ನು ಮತ್ತೆ ಮರುಪೂರಣ ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಸಿಗತ್ತೆ.
ಹೌದು.
ಒಂದು ಮಲೆನಾಡಿನಲ್ಲಿ ಒಂದು ಜಾಗದಲ್ಲಿ, ಒಂದು ಕುಗ್ರಾಮದಲ್ಲಿ ಇರೋದಕ್ಕೆ ಅವಕಾಶ ಆಗತ್ತೆ ಅಂತ.
ಹ್ಞೂ
ಮೊದಲ ಸಲ ಶಿಬಿರಕ್ಕೆ 1994ರಲ್ಲಿ ಹೋದಾಗ, ಯಾವ ಶಿಬಿರ ಆದರೂ ಕೂಡ ಅದರ ಶಿಬಿರ ನಿರ್ದೇಶಕರು ಅನಂತಮೂರ್ತಿಯವರು, ಡಾಕ್ಟರ್ UR ಅನಂತಮೂರ್ತಿಯವರು.
ಹ್ಞೂ ಹ್ಞೂ
ಸಮಾರೋಪ ಸಮಾರಂಭದಲ್ಲಿ 160 ಜನ ಶಿಬಿರಾರ್ಥಿಗಳು ಕೂಡ ಸಭೆ ಸೇರಿ ಒಬ್ಬರ ನನ್ನನ್ನು ಆಯ್ಕೆ ಮಾಡಿದ್ರು.
ಹ್ಞೂ ಹ್ಞೂ
ನೀವು ಇದನ್ನು ಮಂಡಿಸಿ, ನಮ್ಮ ಮಾತುಗಳನ್ನು, ಅಭಿಪ್ರಾಯಗಳನ್ನು, ಇಲ್ಲಿನ ಕೊರತೆಗಳನ್ನು, ಸಾಧ್ಯತೆಗಳನ್ನು ಅಂತ.
ಹ್ಞೂ ಹ್ಞೂ ಹ್ಞೂ
ನಾನು ಮಾತನಾಡೋಕ್ಕೆ ನಿಂತೆ ಅವರೆಲ್ಲರ ಪರವಾಗಿ ಮಾತನಾಡುವಾಗ ಆ ಶಿಬಿರದ ಹೆಗ್ಗೋಡಿನ ಸಾಂಸ್ಕೃತಿಕ, ಭಾರತದ ಸಾಂಸ್ಕೃತಿಕ ಭೂಪಟದಲ್ಲಿ ಹೆಗ್ಗೋಡಿನ ಸ್ಥಾನಮಾನ ಏನು, ಅದರ ಹಿರಿಮೆ ಗರಿಮೆ ಏನು, ಈ ಶಿಬಿರದ ಪ್ರಯೋಜನ ಏನು, ಇದರಲ್ಲಿರೋ ಕೊರತೆಗಳೇನು, ಆ ಕೊರತೆಗಳನ್ನು ಹೇಗೆ ನಿವಾರಿಸ್ಕೊಳ್ಬಹುದು ಅಂತ ಕಾರ್ಯಸಾಧುವಾದ ಸಲಹೆಗಳನ್ನು ಕೊಟ್ಟೆ.
ನೀಗಿಸಬಹುದು.
ಒಂದಷ್ಟು ನನ್ನ ಮಾತಿಗೆ ಜೇನನ್ನು ಸವರಿಕೊಂಡಿದ್ದೆ. ಅನಂತಮೂರ್ತಿಯವರು ಮಾತಾಡಿ ಆಗಿತ್ತು.
ಹ್ಞೂ
ಅವ್ರು ಮತ್ತೆ ಆ ನುಡಿಪೀಠದ ಹತ್ತಿರ ಬಂದರು. ನುಡಿಪೀಠ ಅಂದರೆ ಪೋಡಿಯಂ, ರಾಷ್ಟ್ರಂ ಅಂತೀವಲ್ಲ, ಅಲ್ಲಿಗೆ ಬಂದು ನಾನು ಮಾತಾಡಿದ್ದಾಗಿದೆ, ನನ್ನ ಮಾತುಗಳು ಮುಗಿದಿದೆ ಈ ಶಿಬಿರದಲ್ಲಿ, ಈಗಾಗಲೇ ಈ ಸಮಾರಂಭದಲ್ಲೂ ಮುಗಿದಿದೆ.
ಹ್ಞೂ
ಆದರೆ ಇವರು ಮಾತನಾಡಿದ ಧಾಟಿ, the way in which he has spoken has inspired me to speak again ಅಂತಂದರು.
ಹಾಂ
ಅಂದರೆ ಇವರು ಮಾತನಾಡಿದ ರೀತಿ ನನಗೆ ಮತ್ತೆ ಮಾತನಾಡಬೇಕು ಅಂತ ಅನ್ನಿಸ್ತು ಅಂತ ಹೇಳಿ ಅವ್ರು ಏನೇನು ಕೊರತೆಗಳು ಹೇಳಿದ್ದಾರೆ.
ಹಾಂ ಹ್ಞೂ
ಏ ಸುಬ್ಬಣ್ಣ, ಸುಬ್ಬಣ್ಣ ಅಂದರೆ KV Subbanna, Magsaysay ಪ್ರಶಸ್ತಿ ಪುರಸ್ಕೃತರು, ಬರ್ಕೋ, ಮುಂದಿನ ವರ್ಷ ಬರೀ ಜಮಖಾನೆ ಹಾಸೋದು ಬೇಡ, ಮಂಚ ಇರಲಿ, ಹಾಸಿಗೆ ಇರಲಿ, ದಿಂಬಿರಲಿ, ಶಿಬಿರಾರ್ಥಿಗಳಿಗೆ ಹಾಸ್ಕೊಳ್ಳೋದಕ್ಕೆ ಹೊತ್ಕೊಳ್ಳೋದಕ್ಕೆ ಹಾಸುಗಳಿರಲಿ.
KV Subbanna. ಹ್ಞೂ
ಆಮೇಲೆ 2 ಬಚ್ಚಲಲ್ಲಿ ಎಲ್ಲರೂ ಸ್ನಾನ ಮಾಡೋಕ್ಕಾಗಲ್ಲ, ಹೆಚ್ಚು ಬಚ್ಚಲುಗಳನ್ನು ಕಟ್ಟಿಸು, ಶೌಚಗೃಹಗಳನ್ನು ಕಟ್ಟಿಸು, ಊಟದ ಗುಣಮಟ್ಟವನ್ನು ಹೆಚ್ಚಿಸು ಅಂತೆಲ್ಲ ಹೇಳಿದ್ರು. ಬರೋ ವರ್ಷ ಅಷ್ಟು ಆಗಿತ್ತು.
ಹ್ಞೂ
ಬರೋ ವರ್ಷ ಇದ್ದ 95ರಲ್ಲಿ Darshan ನಲ್ಲಿ ಅವರು ವಿದ್ಯಾರ್ಥಿಯಾಗಿದ್ದರು.
ಹೌದೌದು.
ಅವರು ಕೂಡ ಹೇಳಿದ್ರು, ಸಾರ್ ಮೊದಲೆಲ್ಲ ಇರಲಿಲ್ವಂತೆ, ಇವಾಗಿದೆ, ಶಿಬಿರದಲ್ಲಿ ನೀವೇ ಮಾತಾಡಿದ್ದಂತೆ ಅಂತ ಹೇಳಿ ಅವರು ಕೂಡ ಮೆಚ್ಚಿದರು.
ಹ್ಞೂ
ಆಮೇಲೆ ಕನ್ನಡವನ್ನು ಬೆಳೆಸಲಿಕ್ಕೆ ನಾನು ಪುಸ್ತಕಗಳನ್ನು ಹೊತ್ಕೊಂಡು ಹೋಗ್ತಾಯಿದ್ದೆ.
ಹ್ಞೂ
ಮೊದಲು ಮಾಡಿದ್ದು ಸಾಹಿತಿಗಳ ಕಲಾವಿದರ ಬಳಗದ ಕಾರ್ಯಕ್ರಮಗಳಿಗೆ, ಆಮೇಲೆ ಪುಸ್ತಕಗಳನ್ನು, ಕನ್ನಡ ಪರ ಧ್ವನಿ ಸುರುಳಿಗಳನ್ನು, ಕನ್ನಡ ಧ್ವನಿ ಸುರುಳಿ ಸಿನಿಮಾದು ಬಿಟ್ಟು ಒಂದು 5-6 ಸಿನಿಮಾ ಬಿಟ್ಟು ಬೇರೆದು ಇಡ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಭಾವಗೀತೆ, ಜನಪದ ಗೀತೆ, ಶಾಸ್ತ್ರೀಯ ಸಂಗೀತ, ನಾಟಕ, ಹರಿಕತೆ, ಹೀಗೆಲ್ಲ ಇದು ಅವುಗಳನ್ನು ತಗೊಂಡು ಹೋಗಿ ಸಭೆ, ಸಮಾರಂಭ, ಸಂಕಿರಣ, ಸಮ್ಮೇಳನಗಳಲ್ಲಿ ನಾನು ಮಾರ್ತಾಯಿದ್ದೆ. ಮಾರದೇ ಇರುವ ಜಾಗ ಅಂದರೆ ಸಾವಿನ ಮನೆಯಲ್ಲಿ, ಸೂತಕದ ಮನೆಯಲ್ಲಿ ಮಾರ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಬಿಟ್ಟು ಇನ್ನೆಲ್ಲ ಕಡೆ ಕೂಡ ನಾನು ಮಾರಿದ್ದೇನೆ. ರೈಲುಗಳಲ್ಲಿ ಮಾರಿದ್ದೇನೆ, ಬಸ್ಸುಗಳಲ್ಲಿ ಮಾರಿದ್ದೇನೆ. ಆ ದುಡ್ಡಲ್ಲಿ ಬಹುತೇಕ ಭಾಗವನ್ನು ನಾನು ಖಾಸಗಿಯಾಗಿ ಮಾಡಿದ್ದು, ಕನ್ನಡ ಪರ ಚಟುವಟಿಕೆಗಳಿಗೂ ವಿನಿಯೋಗಿಸಿದ್ದೇನೆ.
ಹ್ಞೂ ಹ್ಞೂ
ನನ್ನ ಬದುಕನ್ನು ಕೂಡ ನಾನು ತನ್ಮೂಲಕ ನಾನು ಕಟ್ಟಿಸ್ಕೊಳ್ಳೋಕ್ಕಾಯಿತು.
ಕಟ್ಕೊಂಡಿದೆ.
ಅದರ ಮೂಲಕ ಬಂದ ಹಣದಲ್ಲೇ ಒಂದು ಅದ್ಭುತವಾದ ಸಿರಿಗನ್ನಡಂ ಗೆಲ್ಗೆ, ಭರತಭೂಮಿ ನನ್ನ ತಾಯಿ, ಬೊಂಬಾಟ ಹಾಸ್ಯ ಅಂತ ಸಾಂಸ್ಕೃತಿಕ ಮಹತ್ವ ಇರುವಂತಹ ಧ್ವನಿ ಸುರುಳಿಗಳನ್ನು, ತದನಂತರ ಅವುಗಳ ಅಡಕ ಮುದ್ರಿಕೆಗಳನ್ನು, ಅಂದರೆ ಸಿಡಿಗಳನ್ನು ನಾನು ಹೊರತಂದಿರೋದು ಉಂಟು. ಕನ್ನಡ ಕವಿಗಳ, ರಾಷ್ಟ್ರನಾಯಕರ, ವಿಜ್ಞಾನಿಗಳ, ಸಮಾಜ ಸುಧಾರಕರ, ಧರ್ಮ ಸುಧಾರಕರ 213 ಭಾವಚಿತ್ರಗಳನ್ನು ನಾನು ಅಚ್ಚಾಕ್ಸಿದ್ದೇನೆ.
ಹ್ಞೂ
ಸೊ ಎಲ್ಲ ಚಟುವಟಿಕೆಗಳ ಮೂಲಕ ಕನ್ನಡವನ್ನು ಎಲ್ಲೆಲ್ಲಿ ಜತನಗೊಳಿಸಬೇಕು ಅಲ್ಲಿ ಜತನಗೊಳಿಸಿದ್ದೇನೆ, ಎಲ್ಲೆಲ್ಲಿ ಪೋಷಿಸಬೇಕು ಪೋಷಿಸಿದ್ದೇನೆ. ಆ ಮೂಲಕವೇ ನನ್ನ ಆ ವ್ಯಕ್ತಿತ್ವದ ಇದು ವ್ಯಕ್ತಿತ್ವ ರೂಪುಗೊಂಡಿದೆ.
ಹ್ಞೂ
ಇವತ್ತು ಕೆ. Rajkumar ಅಂತಂದರೆ ಒಬ್ಬ ಕನ್ನಡ ಕಾರ್ಯಕರ್ತ ಅಂತ ಗುರುತಿಸ್ತಾರೆ. ವಾಸ್ತವವಾಗಿ ನಾನು ಹಿಂದೆ ಹೇಳಿದಂತೆ ಒಟ್ಟು 6 ಭಾಷೆಗಳ ಪರಿಣತಿ ನನಗೆ ಇದೆ. ನನ್ನ ಬಾಯಲ್ಲಿ ಯಾವುದಾದ್ರೂ ಒಂದು ಬೇರೆ ಕೋಟ್ ಬಂದರೆ, ಒಂದು ಉದ್ಧರಣ ಬಂದರೆ, ಅರೆ ಇವರು ಹಿಂದಿಯಲ್ಲಿ ಹೇಳ್ತಿದ್ದಾರೆ ಅಂತ ಅಚ್ಚರಿ ಪಡುವ ಹಾಗೆ ಮಾಡ್ತಾರೆ.
ಹ್ಞೂ ಹ್ಞೂ
ಕನ್ನಡದ ಪ್ರಸರಣಕ್ಕಾಗಿ ನಾನು ಪ್ರವಚನಗಳನ್ನು ಮಾಡಿದ್ದೇನೆ, ಆಮೇಲೆ ಆ ಪುರಾಣದ ಓದನ್ನು ಕೂಡ ಮಾಡಿದ್ದೇನೆ.
ಹ್ಞೂ ಹ್ಞೂ
ದೇವಸ್ಥಾನಗಳ ಜಗಲಿಗಳಲ್ಲಿ ಹರಿಕತೆ ಎಲ್ಲ, ಹರಿಕತೆಯಲ್ಲಿ ಹಾಡೆಲ್ಲ ಹೇಳಬೇಕಾಗತ್ತೆ, ಅಲ್ಲಿ ವ್ಯಾಖ್ಯಾನವನ್ನು ಮಾಡಿದ್ದೇನೆ, ಪುರಾಣದ ವ್ಯಾಖ್ಯಾನಗಳನ್ನು ಮಾಡಿದ್ದೇನೆ, ಪ್ರವಚನಗಳನ್ನು ನೀಡಿದ್ದೇನೆ.
ಹೌದು. ಹ್ಞೂ
ಮನೆಯಲ್ಲಿ ಕಥಾಶ್ರವಣವನ್ನು ಮನೆಗಳು ಕರೀತಾ ಇದ್ರು ಗೊತ್ತಿರೋರು, ಅದನ್ನು ಕೂಡ ನಾನು ಬಾಲ್ಯದಲ್ಲೇ ಮಾಡಿದ್ದೇನೆ.
ಹೌದೌದು.
ಇಷ್ಟೆಲ್ಲದಕ್ಕೂ ಕಾರಣ ನನ್ನ ಪ್ರೌಢಶಾಲಾ ಪಠ್ಯಪುಸ್ತಕಗಳು, ಜೊತೆಗೆ ಬಾಲ್ಯದಲ್ಲಿ ಓದಿದಂತಹ ನಮ್ಮ ಹಿರಿಯ ಸಾಹಿತಿಗಳ ಕೃತಿಗಳು. ಆದರೆ ಇದನ್ನು ನೆನಬೇಕು, ಈ ಕಡೆ ಸೆಳೆದದ್ದು ಎನ್. ನರಸಿಂಹಯ್ಯನವರ, ಜಿಂದೆ ನಂಜುಂಡಸ್ವಾಮಿಯವರ, ಮಾಬಿ ಶೇಷಗಿರಿ ರಾಯರ ಪತ್ತೇದಾರಿ ಕಾದಂಬರಿಗಳು, ಅನಂತರ ಅಯ್ಯೋ, ಅರಿಂಜಯನ ಸಾಹಸ, ಪುರುಷೋತ್ತಮನ ಸಾಹಸ, ಹೀಗೆ.
ಹ್ಞೂ ಕಾದಂಬರಿಗಳು, ಭಯಂಕರ
ಆಮೇಲೆ ಮಹಿಳಾ ಕಾದಂಬರಿಕಾರರನ್ನು ಕೂಡ ಒಂದಷ್ಟು ಓದಿಕೊಂಡೆ. ಸಾಯಿಸುತ್ತೆ ನಮ್ಮೂರವರು, ಕೋಲಾರದವರು, ರಾಧಾದೇವಿಯವರು ನಮ್ಮ ಊರಿನವರು, ಆ ಪ್ರೀತಿಯಿಂದ ಓದಿದ್ದೇನೆ. ತ್ರಿವೇಣಿಯವರನ್ನು ಅಧ್ಯಯನನೇ ಮಾಡಿದ್ದೇನೆ ಓದಿಬಿಟ್ಟು. ಅನೇಕ ಸಂತೋಷಗಳಿಗೆ ಭಾಜನನಾದ ಇದು ಕನ್ನಡ ಅನ್ನುವಂಥದ್ದು ಒಂದು ಸಂಭ್ರಮ, ಕನ್ನಡ ಅನ್ನುವಂಥದ್ದು ಒಂದು ಸಡಗರ. ಅದು ಸೂತಕ ಅಲ್ಲ, ಸೂತಕದ ಮನೆ ಆಗಬಾರ್ದು. ಆ ನಿಟ್ಟಿನಲ್ಲಿ ಕನ್ನಡದಲ್ಲಿ ಏನೇನು ಕೆಲಸಗಳು ಆಗಿವೆ, ಭಾರತದಲ್ಲಿ ಬೇರೆ ಭಾಷೆಗಳಲ್ಲಿ ಆಗದೇ ಇರೋ ಕೆಲಸಗಳೇನು ಅನ್ನೋದನ್ನು ನಾನು ಸಮರ್ಥವಾಗಿ ಗಂಟೆ, 2 ಗಂಟೆ ಅಥವಾ ಮುಕ್ಕಾಲು ಗಂಟೆ ಸಮಯ ಕೊಟ್ಟರೆ ಮುಕ್ಕಾಲು ಗಂಟೆ ಹೇಳುವಂತಹ ಕನ್ನಡದ ಅರಿವು ಮತ್ತು ಅಭಿಮಾನ ಅನ್ನುವ ಉಪನ್ಯಾಸಗಳನ್ನು ಇಡೀ ನಾಡಿನಾದ್ಯಂತ ಕಳೆದ 20 ವರ್ಷಗಳಿಂದ ನೀಡ್ತಾ ಬಂದಿದ್ದೇನೆ. ತುಂಬ ಪ್ರೀತಿಯಿಂದ ಜನರು ಅದನ್ನು ಸ್ವೀಕರಿಸಿದ್ದಾರೆ. ಅದು ಕನ್ನಡದ ಅಭಿಮಾನವೂ ಹೌದು, ಕನ್ನಡದ ಅಭಿಯಾನವೂ ಕೂಡ ಹೌದು. ಜನ ರೋಮಾಂಚನ ಆಗ್ತಾರೆ, ನಮಗೆ ಯಾರೂ ಇದನ್ನು ಹೇಳಲಿಲ್ವಲ್ಲ ಅಂತ. ಹೌದು, ನಾವು ಶುಭ ಸಮಾರಂಭಗಳಿಗೆ ಅಥವಾ ರಾಜ್ಯೋತ್ಸವದಂತಹ ನುಡಿ ಸಮಾರಂಭಗಳಿಗೆ ನಮ್ಮ ಸಾಹಿತಿಗಳನ್ನು ಕರೆಸಿದಾಗಲೂ ಕನ್ನಡ ಇನ್ನೇನು ಸತ್ತೋಗತ್ತೆ, ಉಳಿಯಲ್ಲ, ಸಾವಿನ ಅಂಚಿನಲ್ಲಿದೆ ಅಂತ ಹೇಳಿ ಭಯಗೊಳಿಸುವ, ಭೀತಗೊಳಿಸುವ ಕೆಲಸ ಮಾಡ್ತಾರೆ. ಎಲ್ಲಿ ನೋಡಿದ್ರಿ ಅಂದರೆ ಯಾವುದೋ ಅಂತರ್ಜಾಲ ತಾಣವನ್ನು ನೋಡಿದ್ವಿ ಅಂತಾರೆ. ಇಲ್ಲ, ಕನ್ನಡ ಮೃತ ಭಾಷೆಯಲ್ಲ, ಕನ್ನಡ ಅಮೃತ ಭಾಷೆ. ಇಡೀ ಜಗತ್ತಿನಲ್ಲಿ ಕನ್ನಡಿಗರು 7 ಕೋಟಿ ದಾಟಿದ್ದಾರೆ. ಅಂದರೆ ಪ್ರತಿ 120 ಜನರಲ್ಲಿ ಒಬ್ಬ ಕನ್ನಡಿಗ ಇರ್ತಾನೆ, 114 ಜನರಲ್ಲಿ ಒಬ್ಬ ಕನ್ನಡಿಗ ಇದ್ದಾನೆ. ನಮ್ಮ ಭಾಷೆ ಜಗತ್ತಿನ 14 ಶಾಸ್ತ್ರೀಯ ಭಾಷೆಗಳಲ್ಲಿ, 12 ಶಾಸ್ತ್ರೀಯ ಭಾಷೆಗಳಲ್ಲಿ ಒಂದು. ಗ್ರೀಕು, ಲ್ಯಾಟಿನ್ನು, ಹೀಬ್ರು, ಪರ್ಷಿಯನ್ನು, ಅರೇಬಿಕ್ಕು, ಚೈನೀಸು, ಸಂಸ್ಕೃತ, ಅದರ ಜೊತೆಗೆ ತಮಿಳು, ಕನ್ನಡ, ತೆಲುಗು, ಮಲಯಾಳಂ, ಒಡಿಯಾ ಇದೆ ಈಗ. ಈ ಭಾಷೆಗಳು ಕೂಡ ಶಾಸ್ತ್ರೀಯ ಭಾಷೆಗಳು. ಆ ಭಾಷೆಗಳು, ಆ ಮೊದಲು ಹೇಳಿದ ಭಾಷೆಗಳು ಏಕಭಾಷಾ ಪರಿಸರದಲ್ಲಿ, ಯಾವುದು ಹೀಬ್ರು, ಗ್ರೀಕು, ಲ್ಯಾಟಿನು ಅವೆಲ್ಲ ಇರುವಂಥದ್ದು.
ಹ್ಞೂ
ಆದರೆ ಕನ್ನಡ, ಭಾರತೀಯ ಭಾಷೆಗಳಿದೆಯಲ್ಲ, ಬಹುಭಾಷಾ ಪರಿಸರದಲ್ಲಿ ಇದ್ದು ಗೆದ್ದಿರುವಂಥದ್ದು, ತಮ್ಮ ಅಸ್ಮಿತೆಯನ್ನು ಸಾರಿಕೊಂಡಿರುವಂಥದ್ದು.
ಹ್ಞೂ ಹ್ಞೂ ಹಾಂ, ಹೆಚ್ಚು ಸ್ಪರ್ಧೆ ಇರುವಂಥ ಜಾಗದಲ್ಲಿ ಗೆದ್ದಿರೋದು.
ಹೌದು, ಹೆದ್ದು ಸ್ಪರ್ಧೆ ಜಾಗದಲ್ಲಿ ಗೆದ್ದಿರುವಂಥದ್ದು.
ಹ್ಞೂ
ಆಮೇಲೆ ತನ್ನ ಸಾತತ್ಯಕ್ಕಾಗಿ ಪೂರ್ವದ ಹಳಗನ್ನಡ, ಹಳಗನ್ನಡ, ನಡುಗನ್ನಡ, ಹೊಸಗನ್ನಡ ಇರುವಂಥದ್ದು, ಕಾಲ ಕಾಲಕ್ಕೆ ತನ್ನನ್ನು ಇಂತೇದನಗೊಳಿಸ್ಕೊಂಡು ಬರ್ತಾ ಇರುವಂಥ ಸಾಹಿತ್ಯ ನನ್ನದು.
ಹ್ಞೂ ಹ್ಞೂ
ನಮ್ಮ ಜನಕ್ಕೆ 8 ಜನ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಿದ್ದಾರೆ ಅನ್ನೋದು ಬಿಟ್ಟರೆ ಬೇರೆ ಮಾಹಿತಿ ಕಡಿಮೆ. ಆ ಉಪನ್ಯಾಸದಲ್ಲಿ ಯಾವುದೆಲ್ಲ ಕಾರಣಗಳಿಗೆ ನಾವು ಸಂಭ್ರಮಿಸಬಹುದು, ನಮ್ಮ ಅಭಿಮಾನವನ್ನು ಸ್ವಲ್ಪ ಹೆಚ್ಚಿಸ್ಕೊಳ್ಬಹುದು ಅನ್ನೋದಕ್ಕೆ ಸಮರ್ಥನೆಯನ್ನು ಅಂಕಿ ಅಂಶಗಳ ಮೂಲಕ, ನಿದರ್ಶನಗಳ ಮೂಲಕ ನೀಡ್ತಾ ಇದ್ದೇನೆ. ಬಹಳ ಜನ ದೊಡ್ಡ ದೊಡ್ಡ ಸಾಹಿತಿಗಳು ಕೂಡ ಬಂದು ಆ ಉಪನ್ಯಾಸವನ್ನು ಆಲಿಸಿರೋದು ಉಂಟು.
ಕಳೆದ ಹತ್ತಾರು ಸಂಚಿಕೆಗಳಲ್ಲಿ ಬಂದು ನಮ್ಮ ವೀಕ್ಷಕರಿಗೆ ಕೂಡ ನಮಗೆ ಕೂಡ ನೀವು ಒಂದು ಈ ಉಪನ್ಯಾಸವನ್ನು ಕೊಟ್ಟಿದ್ದೀರಿ. ನಾನು ವೀಕ್ಷಕರಲ್ಲಿ ಹೇಳೋದು ಒಂದೇ ಮಾತು, ನೀವೇ ಹೇಳಿದ ಹಾಗೆ ಇಲ್ಲಿ ನಿಮ್ಮ ಪಾಂಡಿತ್ಯ ಪ್ರದರ್ಶನವಾಗಲಿ ಅಥವಾ ಆತ್ಮರತಿಯಾಗಲಿ ಅದಲ್ಲ. ನಾವು ನಮ್ಮ ಕಷ್ಟದ ದಿನಗಳನ್ನು ಹೇಳ್ತೀವಿ ಅಂದರೆ ಇವತ್ತಿನ ಪೀಳಿಗೆಗೆ ಅದು ಒಂದು ರೀತಿಯಲ್ಲಿ ಉತ್ತೇಜನಕಾರಿಯಾಗಲಿ. ಇಷ್ಟೆಲ್ಲ ಕಷ್ಟ ಇದ್ದವರು ಈ ಸ್ಥಾನಕ್ಕೆ ಬಂದಿದ್ದಾರಾ? ಒಬ್ಬ ತೆಲುಗು ಮಾತೃಭಾಷಿಕರಾಗಿ ಕೋಲಾರದಲ್ಲಿ ಹುಟ್ಟಿದಂಥ ರಾಜ್ಕುಮಾರ್ ಅವರು, ರಾಜಶೇಖರ್ ಅವರು ರಾಜ್ಕುಮಾರ್ನಾಗಿ ಇಷ್ಟೆಲ್ಲ ಸಾಧನೆಯನ್ನು ಮಾಡೋದಕ್ಕೆ ಸಾಧ್ಯ ಆಯಿತಾ? ಹಾಗಾದರೆ ನಾವ್ಯಾಕೆ ಮಾಡಬಾರ್ದು ಅಂತ ಅನ್ನಿಸಿ ಯಾರಾದರೂ ಒಬ್ಬರಾದರೂ ಇದರಿಂದ ಸ್ಫೂರ್ತಿ ಪಡೆದ್ರೆ ಇನ್ನೊಂದು ಪೀಳಿಗೆಗೆ ಇದನ್ನು ದಾಟಿಸ್ತಾರೆ. ಆ ಒಂದು ಸಾರ್ಥಕತೆ ನಮಗೆ ಸಿಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ನಿಮ್ಮ ಸಂವಾದವನ್ನು ಸಂಪನ್ನಗೊಳಿಸೋಣ. ಧನ್ಯವಾದಗಳು ಸರ್.
ನಮಸ್ಕಾರ ಸರ್. ಈ ಚಾನಲ್ಗೆ ಅಂದರೆ Total Kannada ಮೀಡಿಯಾ ಚಾನಲ್ಗೆ ನನ್ನನ್ನು ಆಹ್ವಾನಿಸಿ ನನ್ನ ವಿಚಾರಧಾರೆಯನ್ನು ನಿಮ್ಮ ಎಲ್ಲ ಕೇಳುಗರಿಗೆ ತಲುಪಿಸುವ ಹಾಗೆ ಮಾಡಿದಿರಿ. ಇದಕ್ಕೆ ಕಾರಣರಾದ ಇದರ ಮಾಲೀಕ ನಮ್ಮ ಮೋಹನ್ ಕಾಮಾಕ್ಷಿಯವರಿಗೆ ತುಂಬ ಮಧ್ಯಪ್ರವೇಶ ಮಾಡದೆ ತುಂಬ <laughs> ಉಚಿತವಾಗಿ ನೀವು ನನ್ನನ್ನು ಮಾತನಾಡೋಕ್ಕೆ ನೀವು ಬಿಟ್ಟಿದ್ದೀರಿ. ನಿಮಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಇಲ್ಲಿಗೆ ಬಂದಿದ್ದು ನನ್ನ ಬಹಳ ವರ್ಷಗಳ ಅಪೇಕ್ಷೆ ಇತ್ತು, ಇಲ್ಲಿಗೆ ಬರಬೇಕು, ಹೆಚ್ಚು ಚಂದಾದಾರರನ್ನು ನಾನು ಸುಲಭವಾಗಿ ಹೇಗೆ ತಲುಪಬಲ್ಲೆ ಅಂದರೆ ಈ ವಾಹಿನಿಯ ಮೂಲಕ ಅಂತ ನನಗೆ ಸಂತೋಷವನ್ನು ಕೊಟ್ಟಿದೆ, ಸಂತೃಪ್ತಿಯನ್ನು ಕೊಟ್ಟಿದೆ. ನಿಮಗೆ ಹಾಗೂ ಮೋಹನ್ ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ಮತ್ತು ಇದನ್ನು ಕೇಳಿ ಪ್ರತಿಕ್ರಿಯಿಸ್ತಾ ಎಲ್ಲಿದ್ರಿ ನೀವು, ಏನು ಮಾಡ್ತಿದ್ರಿ ಇಷ್ಟು ದಿನ, ನಮ್ಮ ಕಣ್ಣಿಗೆ ಯಾಕೆ ಬೀಳಲಿಲ್ಲ ಅಂತೆಲ್ಲ ಕೇಳಿ ನೀವು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಆಗಬೇಕು, ಸರ್ಕಾರ ನಿಮ್ಮನ್ನು ಮಾಡಲಿ, ಈ ರೀತಿಯೆಲ್ಲ ಆ ಪ್ರೀತಿಯನ್ನು ಪೂರವಾಗಿ ಮಹಾಪೂರವಾಗಿ ಹರಿಸಿದ, ಪ್ರತಿಕ್ರಿಯಿಸಿದ, ತಮ್ಮ ಮೆಚ್ಚುಗೆಯನ್ನು ಒತ್ತಿದ, ವೀಕ್ಷಿಸಿದ, ಬೇರೆಯವರಿಗೆ ಇದನ್ನು ಹಂಚಿದ ಎಲ್ಲ ಶ್ರೋತೃಗಳಿಗೆ, ವೀಕ್ಷಕರಿಗೆ ನಾನು ಋಣಿಯಾಗಿದ್ದೇನೆ, ಆಭಾರಿಯಾಗಿದ್ದೇನೆ. ಧನ್ಯವಾದಗಳು. ಶರಣು ಶರಣು. ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ.